ಫುಲ್ ಟೆನ್ಷನ್ ಅಲ್ಲಿ ಇದ್ದಂತಹ ದರ್ಶನ್ಗೆ ಇನ್ನೆರಡು ದಿನ ರಿಲೀಫ್ ಸಿಕ್ಕಿದೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಗುರುವಾರ ನಟ ದರ್ಶನ್ ಜಾಮೀನು ಭವಿಷ್ಯ ಹೊರಬೀಳಲಿದೆ. ಒಂದು ದಿನ ಸಮಯಾವಕಾಶವನ್ನ ಕೇಳಿದ್ದಾರೆ ದರ್ಶನ್ ಪರ ವಕೀಲರು. ಹಿರಿಯ ವಕೀಲ ಕಪಿಲ್ ಸಿಬಲ್ ಬರದ ಕಾರಣ ಕೇಸನ್ನ ಮುಂದೂಡಿಕೆ ಮಾಡಲಾಗಿದೆ. ದರ್ಶನ್ ಪರ ವಾದ ಮಂಡನೆಗೆ ವಕೀಲ ಸಿದ್ಧಾರ್ಥ್ ದಾವೆಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ. ನೋಡಿ, ಲಿಖಿತ ರೂಪದಲ್ಲಿ ವಾದ ಮಂಡಿಸುವಂತೆ ಕೋರ್ಟ್ ಕೇಳಿದೆ. ಕೆಲ ಕಾಲವಷ್ಟೇ ವಾದ ಮಂಡನೆಗೆ ಸುಪ್ರೀಂ ಕೋರ್ಟ್ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ದರ್ಶನ್ ಒಂದ್ ಕಡೆ ಥಾಯ್ಲೆಂಡ್ ನಲ್ಲಿ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಇದೀಗ ದರ್ಶನ್ ಭವಿಷ್ಯ ಏನಾಗುತ್ತೆ ಅನ್ನೋದು ಒಂದ್ ಕಡೆ ಸಹಜವಾಗಿಯೇ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಟೀಮ್ಗೆ ಡವ ಡವ ಶುರುವಾಗಿತ್ತು. ಬಟ್ ಆದ್ರೆ ಇದೀಗ ಕೊಂಚ ರಿಲೀಫ್ ಸಿಕ್ಕಿದೆ. ಅದು ಕೂಡ ಇನ್ನೆರಡು ದಿನಗಳ ಕಾಲ ರಿಲೀಫ್ ಅನ್ನ ಸಿಕ್ಕಿರುವಂತದ್ದು. ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಒಂದು ದಿನ ಸಮಯಾವಕಾಶವನ್ನ ಕೇಳಿದ್ದಾರೆ ದರ್ಶನ್ ಪರ ವಕೀಲರು. ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಕೇಸಿಂದ ಹಿಂದೆ ಸರಿದು ಬಿಟ್ರ ಕಪಿಲ್ ಸಿಬಲ್ ಅವರು ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ಹಿಂದೆ ಸರಿಯೋದಕ್ಕೆ ಕಾರಣ ಏನು ಅನ್ನೋದು ಒಂದ್ ಕಡೆ ಪ್ರಶ್ನೆಯಾಗಿರುವಂಥದ್ದು. ಮತ್ತೆ ಈ ಹಿಂದೆ ನಡೆದಂತಹ ಕೋರ್ಟ್ನಲ್ಲಿ ವಾದ ವಿವಾದಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ 161 ಮತ್ತೆ 164 ಹೇಳಿಕೆಯಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳಿ ಸಿಬಲ್ ಅವರು ಹೇಳಿದ್ರು. ಅದರ ಮೇಲೆ ಇವತ್ತು ವಾದವನ್ನ ಮಂಡಿಸಬೇಕಾಗಿತ್ತು. ಬಟ್ ಆದ್ರೆ ಕಪಿಲ್ ಸಿಬಲ್ ಅವರು ಗೈರಾಗಿದ್ದಾರೆ. ಕಾರಣಗಳು ಗೊತ್ತಿಲ್ಲ, ಗೈರಾಗೋದಕ್ಕೆ ಏನ್ ಕಾರಣ ಅನ್ನೋದು ಗೊತ್ತಿಲ್ಲ. ಬಟ್ ಆದ್ರೆ ಅವರ ಬದಲು, ಕಪಿಲ್ ಸಿಬಲ್ ಅವರ ಬದಲು ಇದೀಗ ಸಿದ್ಧಾರ್ಥ್ ಅವರು ಈ ಅವಕಾಶವನ್ನ ಕೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿದ್ಧಾರ್ಥ್ ದಾವೆಗೆ ಅವಕಾಶ ಬೇಕು, ಸಮಯಾವಕಾಶ ಬೇಕು ಅಂತ ಹೇಳಿ ಕೇಳಿದ್ದಾರೆ. Because ಯಾಕೆ ಅಂತಂದ್ರೆ ದರ್ಶನ್ ಅವರ ಕೇಸ್ ಹಿಸ್ಟ್ರಿಯನ್ನ ನೋಡ್ಬೇಕು, ಏನಾಗಿತ್ತು, ಏನೆಲ್ಲ ಇಲ್ಲಿವರೆಗೂ ಆಗಿದೆ, ಯಾವ ರೀತಿಯಾಗಿ ಕೇಸ್ ಇಲ್ಲಿ ತನಕ ನಡೆದಿದೆ, ಮತ್ತೆ ಅವರು ಈ ಬೇಲ್ ತೆಗೆದುಕೊಳ್ಳೋದಕ್ಕೆ ಏನೆಲ್ಲ ಸಾಕ್ಷ್ಯಾಧಾರಗಳನ್ನ ನೀಡಿದ್ದಾರೆ, ಮತ್ತೆ ಸರ್ಕಾರದ ಪರ ವಕೀಲರು ಯಾವ ರೀತಿಯಾಗಿ ವಾದ ಮಂಡಿಸಿದ್ದಾರೆ, ಎಲ್ಲವೂ ಕೂಡ ತಿಳ್ಕೊಳ್ಬೇಕಾಗಿದೆ.
ಮತ್ತೆ ದರ್ಶನ್ ಬೇಲ್ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ತನ್ನ ಅತೃಪ್ತಿಯನ್ನ ಕೂಡ ವ್ಯಕ್ತಪಡಿಸಿತ್ತು. ನಮಗೆ ಪೊಲೀಸರು ನೀಡಿರುವಂತಹ ಸಾಕ್ಷ್ಯಗಳು ತೃಪ್ತಿ ತಂದಿವೆ, ಬೇಲ್ ನೀಡೋದಕ್ಕೆ ಹೈಕೋರ್ಟ್ ಕಾರಣಗಳು ಕೊಟ್ಟಿರೋದು ಸಮಂಜಸವಾಗಿಲ್ಲ, ಹೈಕೋರ್ಟ್ ಆದೇಶದಲ್ಲಿ ಚಡಪಡಿಕೆ ಎದ್ದು ಕಾಣ್ತಾ ಇದೆ, ಬೇಲ್ ನೀಡೋದಕ್ಕೆ ಅಂಶ ಸಿಗಲಿ ಎನ್ನುವ ಚಡಪಡಿಕೆ ಕಾಣ್ತಾ ಇದೆ ಅಂತ ಹೇಳಿ ಸುಪ್ರೀಂ ಹೇಳಿತ್ತು. ಈ ವಿಷಯದಲ್ಲಿ ಹೈಕೋರ್ಟ್ ತನ್ನ ವಿವೇಚನೆ ಸೂಕ್ತವಾಗಿ ಬಳಸಿಲ್ಲ, ಜಾಮೀನಿನ ವಿಷಯದಲ್ಲಿ ನಾವ್ಯಾಕೆ ಮಧ್ಯಪ್ರವೇಶವನ್ನ ಮಾಡಬಾರದು ಅಂತ ಕೂಡ ಸುಪ್ರೀಂ ಹೇಳಿತ್ತು. ನಟ ದರ್ಶನ್ ಪರ ವಕೀಲ ಕಪಿಲ್ ಸಿಬಲ್ಗೆ ಪ್ರಶ್ನೆ ಕೂಡ ಮಾಡಿತ್ತು. ಬಟ್ ಆದ್ರೆ ಇವತ್ತು ಕಪಿಲ್ ಸಿಬಲ್ ಅವರು ವಾದವನ್ನ ಮಂಡಿಸಬೇಕಾಗಿತ್ತು, ಬಟ್ ಆದ್ರೆ ಅವರು ಗೈರಾಗಿದ್ದಾರೆ. ನೋಡಿ, ಮತ್ತೊಂದು ಕಡೆ ಈ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿ ಜೊತೆ ಕಾಣಿಸಿಕೊಳ್ಳುವ ಮೂಲಕ ಜಾಮೀನು ನಿಯಮವನ್ನ ಉಲ್ಲಂಘಿಸಿದ್ದಾರೆ ಅಂತ ಹೇಳಿ ಸರ್ಕಾರದ ಪರ ವಕೀಲರು ಹೇಳ್ತಾ ಇದ್ದಾರೆ. ಮತ್ತೆ ರೆಗ್ಯುಲರ್ ಬೇಲ್ಗೂ ಮೊದಲು ಬೆನ್ನು ನೋವಿಗೆ ಸರ್ಜರಿ ಕಾರಣವನ್ನ ಕೊಟ್ಟು ಅವರು ಜಾಮೀನನ್ನ ಪಡೆದುಕೊಂಡ್ರು. ಆದ್ರೆ ದರ್ಶನ್ ಬೆನ್ನು ನೋವಿಗೆ ಸರ್ಜರಿಯನ್ನ ಕೂಡ ಮಾಡಿಸ್ಕೊಂಡಿಲ್ಲ. ಸದ್ಯ ಹೈಕೋರ್ಟ್ ಜಾಮೀನು ನೀಡಿರೋದ್ರ ಬಗ್ಗೆಯೇ ಸುಪ್ರೀಂ ಕೋರ್ಟ್ ತನ್ನ ಅತೃಪ್ತಿಯನ್ನ ವ್ಯಕ್ತಪಡಿಸಿತ್ತು. ಆರೋಪಿ ದರ್ಶನ್ಗೆ ಒಂದ್ ಕಡೆ ಇದೀಗ ಟೆನ್ಷನ್ ಹೆಚ್ಚಾಗಿತ್ತು, ಬಟ್ ಆದ್ರೆ ಸ್ವಲ್ಪ ಕೊಂಚ ರಿಲೀಫ್ ಅನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಒಂದ್ ವೇಳೆ ಈ ಹೈಕೋರ್ಟ್ ಆದೇಶಕ್ಕೆ ತಡೆ ನೀಡಿದ್ರೆ ಏನು ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇತ್ತು. ಬಟ್ ಸಮಯಾವಕಾಶವನ್ನ ತೆಗೆದುಕೊಂಡಿರೋದ್ರಿಂದ what next, ಏನಾಗತ್ತೆ ಅನ್ನೋದು ಇದೀಗ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ senior crime reporter Ajay Gowda ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗೌಡ್ರೆ, ಏನಿದು ಈಗ ಒಂದ್ ಕಡೆ ಕಪಿಲ್ ಸಿಬಲ್ ಅವರು ವಾದವನ್ನ ಮಂಡಿಸಬೇಕಾಗಿತ್ತು, ಬಟ್ ಆದ್ರೆ ಅವರು ಗೈರಾಗಿದ್ದಾರೆ, ಕಾರಣ ಏನು? ಸೊ ಕೋರ್ಟ್ನಲ್ಲಿ ಏನೆಲ್ಲ ಆಯ್ತು, ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ಖಂಡಿತ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ನ್ಯಾಯಾಲಯದಲ್ಲಿ ದರ್ಶನ್ ಪರ ವಕೀಲರಾಗಿರುವಂತಹ ಕಪಿಲ್ ಸಿಬಲ್ ವಾದವನ್ನ ಮಾಡ್ಬೇಕಾಯ್ತು. ಅಂದ್ರೆ ಈ ಹಿಂದೆ ಕೂಡ ಸರ್ಕಾರ ಪರ ವಕೀಲರು ಕೂಡ ಸಾಕಷ್ಟು ಒಂದು ಈ ಹಿಂದೆ ಆಗಿದ್ದಂತ ಎಡವಟ್ಟುಗಳನ್ನ ಮುಂದೆ ಇಟ್ಕೊಂಡು ಹೈಕೋರ್ಟ್ ಕೊಟ್ಟಂತ ಜಾಮೀನು ಅರ್ಜಿನ ತಡೆ ಮಾಡ್ಬೇಕು ಅಂತೇಳಿ ಮನವಿಯನ್ನ ಸಲ್ಲಿಸಿದ್ರು. ಇದಾಗಿ ಅವರು ವಾದವನ್ನ ಸಂಪೂರ್ಣವಾಗಿ ಮಾಡಿದ್ರು. ಹೀಗಾಗಿ ಪ್ರತಿವಾದವನ್ನ ಮಾಡೋದಕ್ಕೆ ದರ್ಶನ್ ಪರ ವಕೀಲರು ಕಪಿಲ್ ಸಿಬಲ್ ಇವತ್ತು ಸಿದ್ಧರಿದ್ರು ಅಂತ ಹೇಳಿ ಸಾಕಷ್ಟು ಒಂದು ಬೇಕಾದಂತ ಒಂದು ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ಕಪಿಲ್ ಸಿಬಲ್ ಗೈರು ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಅಂದ್ರೆ 2 ದಿನಗಳ ಅಂದ್ರೆ ಇವತ್ತು 22, 23, 24 ಅಂದ್ರೆ 2 ದಿನಗಳ ಕಾಲ ಕಾಲಾವಕಾಶನ ಕೋರಿದ್ರು. ಅಂದ್ರೆ ಅಟ್ಲೀಸ್ಟ್ ಒಂದು ದಿನದ ಒಂದು ಕಾಲಾವಕಾಶನ ಬೇಕು, ಯಾಕಂದ್ರೆ ನಿನ್ನೆ ಅಷ್ಟೇ ಕೇಸ್ ಫೈಲ್ ಬಂದಿದೆ, ಹೀಗಾಗಿ ಒಂದು ದಿನದ ಕಾಲಾವಕಾಶ ಕೊಡಿ, ನಾನು ಯಾವುದೇ ಕಾರಣಕ್ಕೂ ನಾನು ಬಂಧನದ ಕಾರಣಗಳನ್ನ ಬಗ್ಗೆ ವಾದವನ್ನ ಮಂಡಿಸೋದಿಲ್ಲ, ಕೇಸ್ನ ಮೆರಿಟ್ಸ್ ಮೇಲೆ ವಾದವನ್ನ ಮಾಡ್ತೇನೆ ಅಂತೇಳಿ ದರ್ಶನ್ ಪರ ಹಿರಿಯ ವಕೀಲರಾಗಿರುವಂತ ವಕೀಲ ಸಿದ್ಧಾರ್ಥ ದಾವೆ ಏನಿದ್ದಾರೆ ಅವರು ಕೂಡ ಒಂದು ಮನವಿನ ಮಾಡ್ಕೊಂಡ್ರು, ಕಪಿಲ್ ಸಿಬಲ್ ಬಂದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ. ಹೀಗಾಗಿ ಒಂದು ದಿನದ ಕಾಲಾವಕಾಶನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆದೇಶನ ಹೊರಡಿಸಿದ್ದಾರೆ. 24ಕ್ಕೆ ಕೇಸನ್ನ ಮುಂದೂಡಿಕೆಯನ್ನ ಮಾಡಿದ್ದು 24ನೇ ತಾರೀಕು ಕೇಸ್ ಮತ್ತೆ ಹಾಜರಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಕಪಿಲ್ ಸಿಬಲ್ ಬೇಕಾದಂತೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ದರ್ಶನ್ ಪರ ಯಾವ ರೀತಿಯಾಗಿ ಪೊಲೀಸರು ಎಡವಟ್ಟನ್ನ ಮಾಡ್ಕೊಂಡಿದ್ರು, ಯಾವ ರೀತಿಯಾಗಿ ತನಿಖೆ ಅಂತಂದ್ರೆ ದರ್ಶನ್ಗೆ ಆಪೋಸಿಟ್ ಆಗಿ ಯಾವ್ಯಾವ ಲೂಪ್ ಹೋಲ್ಸ್ ಗಳನ್ನ ಮಾಡಿದ್ರು ಅನ್ನೋದನ್ನ ಮುಂದಿಟ್ಕೊಂಡು ಅದರಲ್ಲೂ ಕೂಡ ಅರೆಸ್ಟ್ ಪ್ರೊಸೀಜರ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಎಡವಟ್ಟನ್ನ ಮಾಡ್ಕೊಂಡಿದ್ರು. ಅದೇ ಒಂದು ವಿಚಾರವನ್ನ ಸಿ ವಿ ನಾಗೇಶ್ ಅವರು ಹೈಕೋರ್ಟ್ ನಲ್ಲಿ ವಾದವನ್ನ ಮಾಡಿ ಅವ್ರಿಗೆ ಬೇಲನ್ನು ಕೂಡ ಕೊಡಿಸಿದ್ರು. ಹೀಗಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಅಂಶಗಳನ್ನ ಮುಂದಿಟ್ಕೊಂಡು ಮತ್ತೆ ವಾದವನ್ನ ಮಾಡಿ ದರ್ಶನ್ಗೆ ಈ ಬೇಲ್ ಏನ್ ಕೊಟ್ಟಿದ್ದಾರೆ, ಹೈಕೋರ್ಟ್ ಕೊಟ್ಟಂತ ಬೇಲ್ ಅರ್ಜಿಯನ್ನ ಎತ್ತಿ ಹಿಡಿಬೇಕು ಅಂತೇಳಿ ಮನವಿಯನ್ನ ಮಾಡಿರೋದ್ರಿಂದ ಆಲ್ಮೋಸ್ಟ್ ಅಂದ್ರೆ 24ನೇ ತಾರೀಕು ಗುರುವಾರ ಏನ್ ನಡೆಯುತ್ತೆ, ವಾದ ಪ್ರತಿವಾದವನ್ನ ಆಲಿಸಿ ನ್ಯಾಯಾಲಯದಲ್ಲಿ ಯಾವ ಆದೇಶ ಹೊರ ಬರುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಒಂದು ವೇಳೆ ದರ್ಶನ್ ವಿರುದ್ಧವಾಗಿ ಏನಾದ್ರೂ ಆದೇಶ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ
ಈ ಒಂದು ಕೇಸ್ನಲ್ಲಿ ಅಂದ್ರೆ ಮೊನ್ನೆ ಮೊನ್ನೆ ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್ ಅನ್ನ ನಾವು ಗಮನಿಸಿದಾಗ ದರ್ಶನ್ ಬೇಲ್ ರದ್ದಾಗಬಹುದು ಅಂತ ಕೂಡ ಅಂದಾಜು ಕೂಡ ಮಾಡಲಾಗಿತ್ತು. ಬಟ್ ಆದ್ರೆ ಇದೀಗ ಕಪಿಲ್ ಸಿಬಲ್ ಅವರು ಹಿಂದೆ ಸರಿದಿದ್ದಾರ ಕೇಸ್ನಿಂದ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಇದರ ಜೊತೆ ಜೊತೆಗೆ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಅನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ ದರ್ಶನ್ ಪರ ವಕೀಲರಿಗೆ ಅಂತ ಹೇಳಿ.
ಖಂಡಿತ ಅಂದ್ರೆ ದರ್ಶನ್ ಪರ ವಕೀಲರು ಕೂಡ ಯಾವ ಅಂಶಗಳ ಮೇಲೆ ದರ್ಶನ್ಗೆ ಒಂದು ಹೈಕೋರ್ಟ್ ಒಂದು ಬೇಲನ್ನು ಕೊಟ್ಟಿತ್ತು ಅದನ್ನ ಕೆಲವೊಂದಷ್ಟು ಮುಂದೆ ಅಂಶಗಳನ್ನ ಉಲ್ಲೇಖವನ್ನ ಮಾಡಿ ವಾದವನ್ನ ಮಾಡಿದ್ರು. ಅಂದ್ರೆ ದರ್ಶನ್ ಬೇಲ್ ಪಡೆದಂತ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯಾದಂತ ಇದು ಕೋರ್ಟ್ ಏನ್ ಡೈರೆಕ್ಷನ್ ಕೊಟ್ಟಿತ್ತು ಯಾವುದನ್ನು ಕೂಡ ಅವರು ಮುನ್ನಡೆಸ್ಕೊಂಡೇ ಬಂದಿದ್ದಾರೆ. ಯಾವುದನ್ನು ಕೂಡ ಯಾವುದೇ ರೀತಿಯಾದಂತ ತೊಂದರೆಗಳು ಆಗದ ರೀತಿಯಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಷರತ್ತು ಏನೇನೆಲ್ಲ ಬಿಟ್ಟಿದ್ರು, ಜೊತೆಗೆ ಯಾವುದೇ ರೀತಿಯಾದಂತ ಶೂಟಿಂಗ್ ಆಗ್ಲಿ, ಜೊತೆಗೆ ಬೇರೆ ಬೇರೆ ಜಿಲ್ಲೆ ಅಥವಾ ದೇಶಕ್ಕೆ ಹೋಗುವಂತ ಸಂದರ್ಭದಲ್ಲಿ ಕೋರ್ಟ್ಗೆ ಗಮನಕ್ಕೆ ತಂದು ಅವರ ಪರ್ಮಿಷನ್ ತೆಗೆದುಕೊಂಡೇ ಹೋಗ್ತಾ ಇದ್ದಾರೆ. ಎಲ್ಲೂ ಕೂಡ ಅವರು ಒಂದು ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿರೋದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅಂತೇಳಿ ವಾದವನ್ನ ಮಾಡಿದ್ರು. ಮತ್ತೊಂದು ಕಡೆ ಪೊಲೀಸರ ಪರ ವಕೀಲರು ಕೂಡ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ದರ್ಶನ್ ನೇರವಾಗಿ ಪಾತ್ರವನ್ನ ವಹಿಸಿದ್ದಾರೆ. ಈ ಕೊಲೆಯಲ್ಲಿ ಪ್ರಮುಖ ಆರೋಪಿ, ಅದರಲ್ಲೂ ಕೂಡ A2 ಆರೋಪಿ ಆಗಿರೋದ್ರಿಂದ ಅವರ ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಡಿಜಿಟಲ್ ಎವಿಡೆನ್ಸ್ ಆಗಿರ್ಬೋದು, ಲೊಕೇಶನ್ ಆಗಿರೋದು, ಟವರ್ ಡಂಪ್ ಆಗಿರ್ಬೋದು, ಹೀಗೆ ಎಲ್ಲಾ ರೀತಿಯಾದಂತಹ ದಾಖಲೆಯನ್ನ ಕೊಟ್ಟು ಇಲ್ಲಿ ಒಂದು ಪ್ರಕರಣದಲ್ಲಿ A2 ಆರೋಪಿ ದರ್ಶನ್ ಅವರ ನೇರ ಪಾತ್ರ ಇದೆ ಅಂತೇಳಿ ಸಾಕಷ್ಟು ಕನ್ವಿನ್ಸ್ ಅನ್ನ ಮಾಡಿದ್ದಾರೆ. ಹೀಗಾಗಿ ದರ್ಶನ್ ಪರ ವಕೀಲರು ಯಾವ ರೀತಿಯಾಗಿ ವಾದವನ್ನ ಮಾಡ್ತಾರೆ, ಈಗಾಗಲೇ ಪೊಲೀಸರ ಪರ ವಕೀಲರು ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಕೂಡ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂಡ ಅಸಮಾಧಾನವನ್ನ ಹೊರ ಹಾಕಿದ್ರು. ಯಾಕಂದ್ರೆ ಯಾವ ತರದ ನಿರ್ಧಾರ ವಿವೇಚನೆಯನ್ನ ಬಳಸಿಲ್ಲ ಅಂತೇಳಿ ಕೆಲವೊಂದಷ್ಟು ಅಸಮಾಧಾನದ ಒಂದು ವಾದವನ್ನ ಕೂಡ ಮಾಡಲಾಗಿತ್ತು. ಹೀಗಾಗಿ ಆಲ್ಮೋಸ್ಟ್ ದರ್ಶನ್ಗೆ ಈ ಒಂದು ಏನಾದ್ರು ತೊಂದರೆ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಈಗಾಗಲೇ ಫಾರಿನ್ ಅಲ್ಲಿ ಇದಾರೆ, ಇಮಿಡಿಯೇಟ್ ಆಗಿ ಏನಾದ್ರು ಈ ಒಂದು ಜಾಮೀನು ಅರ್ಜಿ ಏನಾದ್ರು ಕ್ಯಾನ್ಸಲ್ ಆಯ್ತು ಅಂದ್ರೆ ಮುಂದಿನ ದಿನಗಳಲ್ಲಿ ಅವರು ಅರೆಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಒಂದು ವೇಳೆ ರಿಜೆಕ್ಟ್ ಆಯ್ತು ಅಂದ್ರೆ 6 ತಿಂಗಳವರೆಗೂ ಕೂಡ ಯಾವುದೇ ರೀತಿಯಾದಂತಹ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವ್ರಿಗೆ ಚಾನ್ಸ್ ಇರೋದಿಲ್ಲ. ಹೀಗಾಗಿ ಸಾಕಷ್ಟು ಸಿದ್ಧತೆಯನ್ನ ಒಂದ್ ಕಡೆ ಕಪಿಲ್ ಸಿಬಲ್ ಮಾಡ್ಕೊಂತ ಇದ್ರೆ ಯಾವ ರೀತಿಯಾಗಿ ವಾದವನ್ನ ಮಾಡ್ತಾರೆ, ಜೊತೆಗೆ ದರ್ಶನ್ಗೆ ಯಾವ ರೀತಿಯಾಗಿ ಸಪೋರ್ಟಿಂಗ್ ಕೇಸ್ ಅಲ್ಲ ಒಂದು ವಾದವನ್ನ ಮಾಡಿ ಯಾವ ರೀತಿಯಾಗಿ ಈ ಒಂದು ಜಾಮೀನು ಆದೇಶನ ಮುಂದುವರಿಸೋದಕ್ಕೆ ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂತಾರೆ ಕಾದ್ ನೋಡ್ಬೇಕಾಗಿದೆ. ರಮ್ಯಾ.
Okay Ajay, thank you.
ಡೀಟೇಲ್ಸ್ಗೆ.